Once Waqf board always Waqf board. ಅವ್ರಿಗೆ ಲಿಮಿಟೇ ಇಲ್ಲ, ಕೋರ್ಟ್ ಆರ್ಡ್ರ್ಗಳಿದೆ. ಹನ್ನೆರಡು ವರ್ಷ ಒಂದು ಕಡೆ ಒಂದು ಪೊಸಿಷನಲ್ಲಿದ್ದರೆ ಅವ್ರಿಗೆ ಇದು ಅಂತ ಹೇಳಿದೆ, ಹಾಂ,
Tenant Act.
Adverse possession.
Adverse position ಅಂತ ಇದೆ, ಕೋರ್ಟ್ ಆದೇಶಗಳು ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಎಲ್ಲರೂ. ಆದರೆ ಅವ್ರು ಹೇಳಿದ್ರು, ಈ ನಾನು ಮಾಡ್ತಾ ಇರುವಂಥ ಕಾಯ್ದೆ ಮುಸಲ್ಮಾನರಿಗೋಸ್ಕರ ಮಾಡ್ತಾ ಇದ್ದೀನಿ, ಈ ಕಾಯ್ದೆಯಲ್ಲಿ ನೀ ಹನ್ನೆರಡು ವರ್ಷ ಅಲ್ಲ ಐವತ್ತು ವರ್ಷ ನೀವು ವಾಸ ಆಗಿದ್ದರೂ ಕೂಡ ಒನ್ಸ್ waqf board ಆದರೆ ಅದು ವಕ್ಫ್ ಬೋರ್ಡೇ, ಎಷ್ಟೇ ವರ್ಷಗಳಾಗಿರಲಿ ಅದು ಅಂತೇಳಿ ಅವ್ರಿಗೆ ಕಾಯ್ದೆ ಮಾಡಿದ್ರು. ಅದಾದ ಮೇಲೆ ದೆಹಲಿಯಲ್ಲಿ ಒಂದೇ ದಿನ ಇವರು ಮಾಡಿದಂಥ ಕಾಯ್ದೆಯಿಂದ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಕೋಟಿ ಬೆಲೆ ಬಾಳುವಂಥ ಜಮೀನುಗಳು, ಕರೋಲ್ ಬಾಗ್ ಏನೇನಿದೆಯಲ್ಲ ಅಲ್ಲೆಲ್ಲ ಸ್ಕ್ವೇರ್ ಫೀಟ್ ಎರಡು ಲಕ್ಷ ಇರಬೇಕು, ಎರಡು ಲಕ್ಷ ಐದು ಲಕ್ಷ ಎಲ್ಲ ಇದೆ, ಅವೆಲ್ಲ ಕೂಡ ಹೊರಟೋಯ್ತು ಒಂದೇ ದಿನ ಅವ್ರಿಗೆ. ಎಷ್ಟು ಹುಷಾರಾಗಿ ಮಾಡಿದ್ದಾರೆ ಅಂದರೆ, ಇನ್ನೊಂದು ನಾನು ಇಲ್ಲಿ ಹೇಳ್ಬೋದು ಅಂತ ಅನಿಸುತ್ತೆ, ಈ ಕಾನೂನು ಏನಿದೆಯಲ್ಲ, ಈ ಕಾನೂನು ಮಾಡುವಾಗ ಹಿಂದೆ ನೆಹರು ಅವರು ಸಿವಿಲ್ ಕೋಡ್ಸ್ ಏನೇನಿದೆಯಲ್ಲ ಅದಕ್ಕೆಲ್ಲ ಮುಸ್ಲಿಮರಿಗೆ ಅಪ್ಲೈ ಆಗ್ತೈತೆ. Civil code, civil civil code D civil disputes ಎಲ್ಲನೂ ಕೂಡ ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಅಪ್ಲೈ ಆಗ್ತೈತೆ. ಅವರು ಇದರಲ್ಲಿ ಅವರ ಇದಿದೆಯಲ್ಲ ಏನು ಶರಿಯತ್, ಶರಿಯಾನೋ ಶರಿಯತ್ ಶರಿಯಾ, ಹಾಂ, ಅದು ಇಲ್ಲಿ ಅಪ್ಲೈ ಆಗಲ್ಲ. ಹಿಂದೆ ಇದರಲ್ಲಿ ಶರಿಯಾ ಅಪ್ಲೈ ಆಗಲ್ಲ. ಯಾವುದಕ್ಕೆ? ಸಿವಿಲ್ ಕೋಡ್ಗೆ. ನಮ್ಮ ಭಾರತದ ಏನು ಸಿವಿಲ್ ಕೋಡ್ ಇದೆ ಅದಕ್ಕೆ ಶರಿಯಾ ಅಪ್ಲೈ ಮಾಡ ಆಗಲ್ಲ, ಬೇಡ ಅಂತ ಹೇಳಿದ್ದಾರೆ. ನಾವು ಇದನ್ನೇ ಒಪ್ಕೊಂತೀರಿ ಅಂತ ಹೇಳಿದ್ದಾರೆ. ಆದರೆ ಕ್ರಿಮಿನಲ್ ಇದೆಯಲ್ಲ, ಕ್ರಿಮಿನಲ್ ಲಾ ಇದೆಯಲ್ಲ, ಅದಕ್ಕೆ ಅಲ್ಲ, ಸಾರಿ ಉಲ್ಟಾ ಕ್ರಿಮಿನಲ್ ಲಾ ಇದೆಯಲ್ಲ ಅದು ನಮಗೆ ಶರಿಯಾ ಬೇಡ ಅಂತ ಹೇಳಿದ್ದಾರೆ.
ಉಲ್ಟಾ.
ಯಾರು? ಇವರೇ. ಅಲ್ಲಿ ಇದೆಯಲ್ಲ ಶರಿಯಾ ಏನಿದ್ದಾರೆ ಅಂದರೆ ಅತ್ಯಾಚಾರ ಮಾಡಿದ್ರೆ ರೋಡಲ್ಲಿ ನಿಲ್ಲಿಸಿ ಕಲ್ಲು ಹೊಡೆಯೋದು, ಕಳ್ತನ ಮಾಡಿದ್ರೆ ಕೈ ಕಾಲು ಕತ್ತರಿಸೋದು, ಇದೆಲ್ಲ ಇದೆಯಾ, ಈ ಕಾನೂನು ಬೇಡ ಅಂತ ಹೇಳಿದ್ದಾರೆ. ಆದರೆ ಸಿವಿಲ್ ಕೋಡ್ ಏನಿದೆಯಲ್ಲ ಅದು ಶರಿಯಾ ಥರ ಇರಬೇಕು ಅಂತ ಹೇಳಿದ್ದಾರೆ. ಅಂದರೆ ಎಷ್ಟು ಅಂದರೆ ಕಾಂಗ್ರೆಸ್ ಪದೇ ಪದೇ ಓಟ್ಗೋಸ್ಕರ
ಅನುಕೂಲ ಸಿಂಧು.
ಅನುಕೂಲ ಸಿಂಧು ನೆಹರು ಕಾಲದಿಂದನೂ ಕೂಡ ಪ್ರಾರಂಭ ಮಾಡ್ಕೊಂಡು ಬಂದಿದ್ದಾರೆ. ನೆಹರು ಕಾಲದಲ್ಲೇ ಈ ದೇಶವನ್ನು ಇಬ್ಬಾಗ ಮಾಡಿದ್ದು.
ಆಗಲೇ ಅವ್ರಿಗೆ ಧರ್ಮಾಧಾರಿತವಾದಂಥ ಒಂದು ದೇಶವನ್ನು ಕೊಟ್ಟಂಥದ್ದು ನೆಹರು ಕಾಲದಲ್ಲೇ. ಪಾಕಿಸ್ತಾನ ಕೊಟ್ಟರು, ಅದು ಸಾಲ್ತು ಅಂತ ಹೇಳಿದ್ರು, ಬಾಂಗ್ಲಾದೇಶ ಆಯಿತು. ಇದೊಂಥರ ತುಷ್ಟೀಕರಣ ರಾಜಕಾರಣ. ಇದರಿಂದ ಏನಾಗಿದೆ, waqf board ಅನ್ನೋ ಭೂತ ಇವತ್ತು ಅವ್ರ ಹೆಜ್ಜೆ ಇಟ್ಟಿದ್ದ ಕಡೆ ಎಲ್ಲ ನಮ್ಮದು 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 ಅಂತ ಮಾಡಿದ್ದಾರೆ. ಅದರಲ್ಲೂ ಮಂತ್ರಿ ಆದಮೇಲೆ ಈ ಯಾರು Zameer ಮಂತ್ರಿ ಆದಮೇಲೆ ಎಲ್ಲ ಜಿಲ್ಲೆಯಲ್ಲಿ ಹೋಗಿ ಹದಿನೈದು ದಿನದೊಳಗಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ, ಮಾಡಲಿಲ್ಲ ಅಂದ್ರೆ ಹುಷಾರ್ ಅಂತೇಳಿ ಯಾವ್ದ್ಯಾವುದು waqf board ಅಂತ ಅವರ ಗೆಜೆಟಲ್ಲಿ, ನಮ್ದಲ್ಲ ಸರ್ಕಾರ ಗೆಜೆಟಲ್ಲಿ, ಅವ್ರ ಗೆಜೆಟಲ್ಲಿ ಏನು ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಪಾಣಿಯಲ್ಲಿ ಚೇಂಜ್ ಮಾಡಿ ಅಂತ ಆದೇಶ ಮಾಡಿದಂಥವರು ಈ ಜಮೀರ್ ಅಹಮದ್.
Zameer Zameer
ಅದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ರೈತರ ಆತಂಕಕ್ಕೆ ಒಳಗಾಗಿದ್ದಾರೆ. Once Waqf board always Waqf board. ಅವ್ರಿಗೆ ಲಿಮಿಟೇ ಇಲ್ಲ, ಕೋರ್ಟ್ ಆರ್ಡರ್ಗಳಿದೆ. ಹನ್ನೆರಡು ವರ್ಷ ಒಂದು ಕಡೆ ಒಂದು ಪೊಸಿಷನಲ್ಲಿದ್ದರೆ ಅವ್ರಿಗೆ ಇದು ಅಂತ ಹೇಳಿದೆ, ಹಾಂ Adverse position ಅಂತ ಇದೆ, ಕೋರ್ಟ್ ಆದೇಶಗಳು ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಎಲ್ಲರೂ.
Tenant Act. Adverse position.
ಆದರೆ ಅವ್ರು ಹೇಳಿದ್ರು, ಈ ನಾನು ಮಾಡ್ತಾ ಇರುವಂಥ ಕಾಯ್ದೆ ಮುಸಲ್ಮಾನರಿಗೋಸ್ಕರ ಮಾಡ್ತಾ ಇದ್ದೀನಿ, ಈ ಕಾಯ್ದೆಯಲ್ಲಿ ನೀ ಹನ್ನೆರಡು ವರ್ಷ ಅಲ್ಲ ಐವತ್ತು ವರ್ಷ ನೀವು ವಾಸ ಆಗಿದ್ದರೂ ಕೂಡ ಒನ್ಸ್ waqf board ಆದರೆ ಅದು ವಕ್ಫ್ ಬೋರ್ಡೇ, ಎಷ್ಟೇ ವರ್ಷಗಳಾಗಿರಲಿ ಅದು ಅಂತೇಳಿ ಅವ್ರಿಗೆ ಕಾಯ್ದೆ ಮಾಡಿದ್ರು. ಅದಾದ ಮೇಲೆ ದೆಹಲಿಯಲ್ಲಿ ಒಂದೇ ದಿನ ಇವರು ಮಾಡಿದಂಥ ಕಾಯ್ದೆಯಿಂದ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಕೋಟಿ ಬೆಲೆ ಬಾಳುವಂಥ ಜಮೀನುಗಳು, ಕರೋಲ್ ಬಾಗ್ ಏನೇನಿದೆಯಲ್ಲ ಅಲ್ಲೆಲ್ಲ ಸ್ಕ್ವೇರ್ ಫೀಟ್ ಎರಡು ಲಕ್ಷ ಇರಬೇಕು, ಎರಡು ಲಕ್ಷ ಐದು ಲಕ್ಷ ಎಲ್ಲ ಇದೆ, ಅವೆಲ್ಲ ಕೂಡ ಹೊರಟೋಯ್ತು ಒಂದೇ ದಿನ ಅವ್ರಿಗೆ. ಎಷ್ಟು ಹುಷಾರಾಗಿ ಮಾಡಿದ್ದಾರೆ ಅಂದರೆ, ಇನ್ನೊಂದು ನಾನು ಇಲ್ಲಿ ಹೇಳ್ಬೋದು ಅಂತ ಅನಿಸುತ್ತೆ, ಈ ಕಾನೂನು ಏನಿದೆಯಲ್ಲ, ಈ ಕಾನೂನು ಮಾಡುವಾಗ ಹಿಂದೆ ನೆಹರು ಅವರು ಸಿವಿಲ್ ಕೋಡ್ಸ್ ಏನೇನಿದೆ ಅಲ್ಲ ಅದಕ್ಕೆಲ್ಲ ಮುಸ್ಲಿಮರಿಗೆ ಅಪ್ಲೈ ಆಗ್ತೈತೆ. Civil code, civil civil code D civil disputes ಎಲ್ಲನೂ ಕೂಡ ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಅಪ್ಲೈ ಆಗ್ತೈತೆ. ಅವರು ಇದರಲ್ಲಿ ಅವರ ಇದಿದೆಯಲ್ಲ ಏನು ಶರಿಯತ್, ಶರಿಯಾನೋ ಶರಿಯತ್ ಶರಿಯಾ, ಹಾಂ ಅದು ಇಲ್ಲಿ ಅಪ್ಲೈ ಆಗಲ್ಲ. ಹಿಂದೆ ಇದರಲ್ಲಿ ಶರಿಯಾ ಅಪ್ಲೈ ಆಗಲ್ಲ. ಯಾವುದಕ್ಕೆ? ಸಿವಿಲ್ ಕೋಡ್ಗೆ. ನಮ್ಮ ಭಾರತದ ಏನು ಸಿವಿಲ್ ಕೋಡ್ ಇದೆ ಅದಕ್ಕೆ ಶರಿಯಾ ಅಪ್ಲೈ ಮಾಡ ಆಗಲ್ಲ, ಬೇಡ ಅಂತ ಹೇಳಿದ್ದಾರೆ. ನಾವು ಇದನ್ನೇ ಒಪ್ಕೊಂತೀರಿ ಅಂತ ಹೇಳಿದ್ದಾರೆ. ಆದರೆ ಕ್ರಿಮಿನಲ್ ಇದೆಯಲ್ಲ, ಕ್ರಿಮಿನಲ್ ಲಾ ಇದೆಯಲ್ಲ, ಅದಕ್ಕೆ ಅಲ್ಲ, ಸಾರಿ ಉಲ್ಟಾ ಕ್ರಿಮಿನಲ್ ಲಾ ಇದೆಯಲ್ಲ,
ಉಲ್ಟಾ.
ಅದು ನಮಗೆ ಶರಿಯಾ ಬೇಡ ಅಂತ ಹೇಳಿದ್ದಾರೆ. ಯಾರು? ಇವರೇ. ಅಲ್ಲಿ ಇದೆಯಲ್ಲ ಶರಿಯಾ ಏನಿದ್ದಾರೆ ಅಂದರೆ ಅತ್ಯಾಚಾರ ಮಾಡಿದ್ರೆ ರೋಡಲ್ಲಿ ನಿಲ್ಲಿಸಿ ಕಲ್ಲು ಹೊಡೆಯೋದು, ಕಳ್ತನ ಮಾಡಿದ್ರೆ ಕೈ ಕಾಲು ಕತ್ತರಿಸೋದು, ಇದೆಲ್ಲ ಇದೆಯಾ? ಈ ಕಾನೂನು ಬೇಡ ಅಂತ ಹೇಳಿದ್ದಾರೆ. ಆದರೆ ಸಿವಿಲ್ ಕೋಡ್ ಏನಿದೆಯಲ್ಲ ಅದು ಶರಿಯಾ ಥರ ಇರಬೇಕು ಅಂತ ಹೇಳಿದ್ದಾರೆ. ಅಂದರೆ ಎಷ್ಟು ಅಂದರೆ ಕಾಂಗ್ರೆಸ್ ಪದೇ ಪದೇ ಓಟ್ಗೋಸ್ಕರ
ಅನುಕೂಲ ಸಿಂಧು.
ಆ ಅನುಕೂಲ ಸಿಂಧು ನೆಹರು ಕಾಲದಿಂದನೂ ಕೂಡ ಪ್ರಾರಂಭ ಮಾಡ್ಕೊಂಡು ಬಂದಿದ್ದಾರೆ. ನೆಹರು ಕಾಲದಲ್ಲೇ ಈ ದೇಶವನ್ನು ಇಬ್ಬಾಗ ಮಾಡಿದ್ದು. ಆಗಲೇ ಅವ್ರಿಗೆ ಧರ್ಮಾಧಾರಿತವಾದಂಥ ಒಂದು ದೇಶವನ್ನು ಕೊಟ್ಟಂಥದ್ದು ನೆಹರು ಕಾಲದಲ್ಲೇ. ಪಾಕಿಸ್ತಾನ ಕೊಟ್ಟರು, ಅದು ಸಾಲ್ತು ಅಂತ ಹೇಳಿದ್ರು, ಬಾಂಗ್ಲಾದೇಶ ಆಯಿತು. ಇದೊಂಥರ ತುಷ್ಟೀಕರಣ ರಾಜಕಾರಣ. ಇದರಿಂದ ಏನಾಗಿದೆ, waqf board ಅನ್ನೋ ಭೂತ ಇವತ್ತು ಅವ್ರ ಹೆಜ್ಜೆ ಇಟ್ಟಿದ್ದ ಕಡೆ ಎಲ್ಲ ನಮ್ಮದು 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 ಅಂತ ಮಾಡಿದ್ದಾರೆ. ಅದರಲ್ಲೂ ಮಂತ್ರಿ ಆದಮೇಲೆ ಈ ಯಾರು Zameer ಮಂತ್ರಿ ಆದಮೇಲೆ ಎಲ್ಲ ಜಿಲ್ಲೆಯಲ್ಲಿ ಹೋಗಿ ಹದಿನೈದು ದಿನದೊಳಗಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ, ಮಾಡಲಿಲ್ಲ ಅಂದ್ರೆ ಹುಷಾರ್ ಅಂತೇಳಿ ಯಾವ್ದ್ಯಾವುದು waqf board ಅಂತ ಅವರ ಗೆಜೆಟಲ್ಲಿ, ನಮ್ದಲ್ಲ ಸರ್ಕಾರ ಗೆಜೆಟಲ್ಲಿ, ಅವ್ರ ಗೆಜೆಟಲ್ಲಿ ಏನು ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಪಾಣಿಯಲ್ಲಿ ಚೇಂಜ್ ಮಾಡಿ ಅಂತ ಆದೇಶ ಮಾಡಿದಂಥವರು ಈ ಜಮೀರ್ ಅಹಮದ್.
Zameer Zameer
ಅದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ರೈತರ ಆತಂಕಕ್ಕೆ ಒಳಗಾಗಿದ್ದಾರೆ. Once Waqf board always Waqf board. ಅವ್ರಿಗೆ ಲಿಮಿಟೇ ಇಲ್ಲ, ಕೋರ್ಟ್ ಆರ್ಡರ್ಗಳಿದೆ. ಹನ್ನೆರಡು ವರ್ಷ ಒಂದು ಕಡೆ ಒಂದು ಪೊಸಿಷನಲ್ಲಿದ್ದರೆ ಅವ್ರಿಗೆ ಇದು ಅಂತ ಹೇಳಿದೆ, ಹಾಂ
Tenant Act.
adverse position.
Adverse position ಅಂತ ಇದೆ, ಕೋರ್ಟ್ ಆದೇಶಗಳು ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಎಲ್ಲರೂ. ಆದರೆ ಅವ್ರು ಹೇಳಿದ್ರು, ಈ ನಾನು ಮಾಡ್ತಾ ಇರುವಂಥ ಕಾಯ್ದೆ ಮುಸಲ್ಮಾನರಿಗೋಸ್ಕರ ಮಾಡ್ತಾ ಇದ್ದೀನಿ, ಈ ಕಾಯ್ದೆಯಲ್ಲಿ ನೀ ಹನ್ನೆರಡು ವರ್ಷ ಅಲ್ಲ ಐವತ್ತು ವರ್ಷ ನೀವು ವಾಸ ಆಗಿದ್ದರೂ ಕೂಡ ಒನ್ಸ್ waqf board ಆದರೆ ಅದು ವಕ್ಫ್ ಬೋರ್ಡೇ, ಎಷ್ಟೇ ವರ್ಷಗಳಾಗಿರಲಿ ಅದು.